ಪ್ರಜ್ವಲ್ ರೇಪ್ ಮಾಡಿದ್ದು ನಿಜ ನಿಜ ನಿಜ. SIT ಮುಂದೆ ಸಂತ್ರಸ್ತ ಮಹಿಳಾ ಅಧಿಕಾರಿಗಳು ಅಳಲನ್ನ ತೋಡ್ಕೊಂಡಿದ್ದಾರೆ. ಪ್ರಜ್ವಲ್ ರೇಪ್ ಮಾಡಿದ್ದು ನಿಜ ನಿಜ ನಿಜ. ಮಹಿಳಾ ಅಧಿಕಾರಿಗಳು ಅಳಲು ತೋಡ್ಕೊಂಡಿದ್ದಾರೆ. ಪ್ರಜ್ವಲ್ ಲೈಂಗಿಕ ದೌರ್ಜನ್ಯದ ಬಗ್ಗೆ ಹೇಳಿಕೆ ದಾಖಲಿಸಿದ್ದಾರೆ ಒಂಬತ್ತು ಸಂತ್ರಸ್ತೆಯರು. ಇದರಲ್ಲಿ ಇಬ್ಬರು ಮಹಿಳಾ ಸರ್ಕಾರಿ ಅಧಿಕಾರಿಗಳಿದ್ದಾರಂತೆ. ನೋಡಿ, ಗೌರ್ಮೆಂಟ್ ಆಫೀಸರ್ಸ್ ಇದ್ದಾರೆ ಇದರಲ್ಲಿ. ಸಂತ್ರಸ್ತೆಯರು ಪ್ರಜ್ವಲ್ ಹೇಗೆ ಪರಿಚಿತರಾಗಿದ್ದಾರೆ ಅಂತ ಎಸ್ I ಟಿಗೆ ಮಾಹಿತಿ ಕೊಟ್ಟಿದ್ದಾರೆ. ಕಳೆದ ಮೂರು ವರ್ಷಗಳ ಅವಧಿಯಲ್ಲಿ ನಿರಂತರ ಲೈಂಗಿಕ ಶೋಷಣೆ ನಡೆದಿದೆ ನಮ್ಮ ಮೇಲೆ. ಹಾಸನದ ಎಂಪಿ ನಿವಾಸ, ಹೊಳೆ ನರಸೀಪುರದ ಮನೆಯಲ್ಲಿ, ಅದರ ಜೊತೆಗೆ ಫಾರ್ಮ್ ಹೌಸ್ನಲ್ಲಿ ನಿರಂತರವಾಗಿ ಅತ್ಯಾಚಾರ ಮಾಡಿದ್ದಾರೆ ನಮ್ಮ ಮೇಲೆ ಅಂಥೇಳಿ ಈಗ ಸಂತ್ರಸ್ತ ಮಹಿಳೆಯರು ತಮ್ಮ ನೋವು ಎಲ್ಲವನ್ನ SIT ಅಧಿಕಾರಿಗಳ ಮುಂದೆ ಹೊರಹಾಕಿದ್ದಾರೆ. ನೋಡಿ, ಈಗ ಸಂತ್ರಸ್ತ ಮಹಿಳೆಯರೇನಿದ್ದಾರೆ ಅವರ ಹೇಳಿಕೆ ಬಹಳ important. Farm house, M P ನಿವಾಸ, ತೋಟದ ಮನೆ. ಸಂತ್ರಸ್ತರಲ್ಲಿ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಸದಸ್ಯರು ಕೂಡ ಇದ್ದಾರೆ. ಅಭಿವೃದ್ಧಿ ಹಾಗೆ ಅನುದಾನ ಕೊಡುವ ನೆಪದಲ್ಲಿ ಕರೆಸಿ ನಮ್ಮ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾರೆ. ಜೆ ಡಿ ಎಸ್ ಕಾರ್ಯಕರ್ತೆಯರು ಕೂಡ ಪ್ರಜ್ವಲ್ ವಿರುದ್ಧ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ SIT ಮುಂದೆ. ವೈಯಕ್ತಿಕ ಕೆಲಸ ಕಾರ್ಯಗಳಿಗೆ ಹೋದಾಗ ಬೆದರಿಸಿ ನಮ್ಮ ಮೇಲೆ ಅತ್ಯಾಚಾರ ಮಾಡಿದ್ದಾರೆ. ಹಲವು ಜೆ ಡಿ ಎಸ್ನ ಕಾರ್ಯಕರ್ತರಿಗೆ ಕಾಮಗಾರಿ ಕೊಡಿಸ್ತೀವಿ ಅಂತೇಳಿ, ಗುತ್ತಿಗೆ ಕೊಡಿಸ್ತೀವಿ ಅಂತೇಳಿ ರೇಪ್ ಮಾಡಿದಾರಂತೆ. ನೋಡಿ, ಒಂಬತ್ತು ಜನ ಸಂತ್ರಸ್ತೆಯರು ಈಗ SIT ಮುಂದೆ ಹೇಳಿಕೆ ದಾಖಲು ಮಾಡಿದ್ದಾರೆ. ಪ್ರತ್ಯೇಕ ದೂರು ದಾಖಲು ಮಾಡಬೇಕಾ ಅಥವಾ ಈಗಿರುವಂಥ ಎಫ್ I ಆರ್ನಲ್ಲೇ ಇದೆಲ್ಲ ಸೇರಿಸಬೇಕಾ ಅನ್ನೋದು ಈಗ ಕಾನೂನು ತಜ್ಞರ ಸಲಹೆ ಮೇಲೆ ನಿಂತಿದೆ. SIT ಕೂಡ ಅದರ ಮೊರೆ ಹೋಗಿದೆ. ಈಗಾಗಲೇ ಪ್ರಜ್ವಲ್ ವಿರುದ್ಧ ಅತ್ಯಾಚಾರ, ಲೈಂಗಿಕ ದೌರ್ಜನ್ಯದಡಿ ಎರಡು ಎಫ್ I R ಆಗಿದೆ. ಈ ಒಂಬತ್ತು ಸಂತ್ರಸ್ತೆಯರ ಹೇಳಿಕೆ ಆಧಾರದ ಮೇಲೆ ಕೇಸ್ ಮಾಡಿದರೆ ಒಟ್ಟು ಹನ್ನೊಂದು ಎಫ್ I R ಆಗುತ್ತೆ. ನೋಡಿ, ಆ ಕೇಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಾನೇ ಹೋಗ್ತಾ ಇದೆ. ಒಂಬತ್ತು ಜನ ಸಂತ್ರಸ್ತ ಮಹಿಳೆಯರು SIT ಮುಂದೆ ತಮಗಾಗಿರುವಂತಹ ದೌರ್ಜನ್ಯ, ಲೈಂಗಿಕವಾದಂತಹ ಶೋಷಣೆಯನ್ನು ಹೊರಹಾಕಿದ್ದಾರೆ. ನೋಡಿ, ಈಗ ನೋಡಿ, ಮೊದಲು ಎಷ್ಟು ಜನ ಇದ್ದರು ಸಂತ್ರಸ್ತೆಯರು, ಮನೆ ಕೆಲಸದವರು? ಆರಂಭದಲ್ಲಿ ಒಬ್ಬರು ಅಥವಾ ಇಬ್ಬರು, ತಾಯಿ ಮಗಳು. ನೋಡಿ, ಈಗ ಅಧಿಕಾರಿಗಳ ಅಧಿಕಾರಿಗಳು ಸರ್ಕಾರಿ ಅಧಿಕಾರಿಗಳು ಕೂಡ ಇದ್ದಾರೆ ಇದರಲ್ಲಿ. ಜೊತೆಗೆ ಜಿಲ್ಲಾ ಪಂಚಾಯಿತಿಯ ಮೆಂಬರ್, ಜೆ ಡಿ ಎಸ್ ಕಾರ್ಯಕರ್ತೆಯರು ಕೂಡ. ಅದರಲ್ಲಿ ಈ prajwal revanna ಅವರು ಏನು ಮಾಡ್ತಾ ಇದ್ರು ಅಂತ ಅವರೇ ಹೇಳಿದ್ದಾರೆ. ನಮಗೆ ಬಲವಂತವಾಗಿ ನಮ್ಮನ್ನು ಹೆದರಿಸಿ ಬೆದರಿಸಿ ನಿಮಗೇನೋ ಒಂದು ಗುತ್ತಿಗೆ ಕೊಡಿಸ್ತೀವಿ, ನಿಮಗೆ ಟ್ರಾನ್ಸ್ಫರ್ ಮಾಡಿಸ್ತೀವಿ, ಪ್ರಮೋಷನ್ ಕೊಡಿಸ್ತೀವಿ ಅಂತೇಳಿ ನಮ್ಮನ್ನು ಬಳಸಿಕೊಂಡಿದ್ದಾರೆ ಲೈಂಗಿಕವಾಗಿ ಅನ್ನೋದು ಅವರ ಆರೋಪ. ಹಾಗಾದರೆ ಈ ಸಂತ್ರಸ್ತ ಮಹಿಳೆಯರು ಮಾಡಿರುವಂಥ ಆರೋಪ ಆದರೆ ಏನೋ ನೋಡೋಣ ಒಂದೊಂದಾಗೆ.
ನಾನು ಸರ್ಕಾರಿ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಆರೋಪಿ ಸಂಸದ ಪ್ರಜ್ವಲ್ ಕ್ಷೇತ್ರ ವ್ಯಾಪ್ತಿಯಲ್ಲೇ ಕೆಲಸ ನಿರ್ವಹಿಸ್ತಾ ಇದ್ದರಿಂದ ಪ್ರಜ್ವಲ್ ನನ್ನನ್ನ ನೇರವಾಗಿ ಸಂಪರ್ಕಿಸಿದ್ರು. ಟ್ರಾನ್ಸ್ಫರ್ ಮಾಡಿಸಿಕೊಡುವುದಾಗಿ ಹೇಳಿ ನನ್ನ ಫೋನ್ ನಂಬರ್ ತೆಗೆದುಕೊಂಡಿದ್ರು. ಮೊದಲು ವಾಟ್ಸಪ್ನಲ್ಲಿ ಹಾಯ್, ಗುಡ್ ಮಾರ್ನಿಂಗ್ ಎಂದು ಮೆಸೇಜ್ ಅನ್ನ ಕಳಿಸ್ತಾ ಇದ್ರು. ಆಮೇಲೆ ಇಲಾಖಾ ಕಾರ್ಯನಿಮಿತ್ತ ಮೀಟ್ ಮಾಡಬೇಕು ಎಂದು ಹೇಳಿದ್ರು. ಹಾಸನದ ಎಂಪಿ ನಿವಾಸದಲ್ಲಿ ಮೀಟ್ ಮಾಡಿದ್ದೆ. ಕೆಲವು ದಿನಗಳ ನಂತರ ರಾತ್ರಿ ವೇಳೆ ಕರೆ ಮಾಡಿ ವಿಡಿಯೋ ಕಾಲ್ ಬರಲು ಹೇಳಿದ್ರು. ನಂತರ ಎಷ್ಟೇ ಬೇಡಿಕೊಂಡ್ರೂ ಬಿಡದೆ ಬೆದರಿಸಿ ಬೆತ್ತಲಾಗುವಂತೆ ಹೇಳಿದ್ರು. ನಂತರ ಹೊಳೆ ನರಸೀಪುರದ ತೋಟದ ಮನೆಗೆ ಕರೆಸಿ ಪ್ರಮೋಷನ್ ಕೊಡಿಸುವುದಾಗಿ ಹೇಳಿ ನನ್ನ ಮೇಲೆ ಅತ್ಯಾಚಾರ ಮಾಡಿದ್ದಾರೆ. ಆದ್ರೆ ಅದನ್ನ ವಿಡಿಯೋ ತೆಗೆದಿದ್ದು ನನಗೆ ತಿಳಿದಿಲ್ಲ. ಇಂತಿ ನಿಮ್ಮ. ನಾನು ಹಾಸನದ ವ್ಯಾಪ್ತಿಯಲ್ಲಿ ಸರ್ಕಾರಿ ಇಲಾಖೆಯಲ್ಲಿ ಕೆಲಸವನ್ನ ಮಾಡ್ತಿದ್ದೆ. ಬಾರ್ವೊಂದರ ಅವ್ಯವಹಾರ ಸಂಬಂಧ ಸಂಸದರು ನನ್ನನ್ನ ಮೀಟ್ ಮಾಡಲು ಹೇಳಿದ್ರು. ನಾನು ಹಾಸನದಲ್ಲಿರುವ ಅವರ ಅಧಿಕೃತ ನಿವಾಸದಲ್ಲಿ ಭೇಟಿಯಾಗಿದ್ದೆ. ದೂರು ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದ್ರು. ನಾನು ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದೆ. ನಂತರದ ದಿನಗಳಲ್ಲಿ ಪ್ರತಿನಿತ್ಯ ನನಗೆ ಕರೆಯನ್ನ ಮಾಡಿ ಕುಶಲೋಪಹಾರಿ ವಿಚಾರಿಸ್ತಿದ್ರು. ಒಮ್ಮೆ ನನ್ನನ್ನ ಹಾಸನದ ಎಂಪಿ ಕಚೇರಿಗೆ ಬರುವುದಾಗಿ ಹೇಳಿದ್ರು. ಆಗ ನನ್ನ ಬಳಿ ಅರ್ಧ ಗಂಟೆ ಮಾತನಾಡಿ ನಿನಗೆ ಒಳ್ಳೆ ಕಡೆ ಪೋಸ್ಟಿಂಗ್ ಮಾಡಿಸುತ್ತೇನೆಂದು ಪುಸಲಾಯಿಸಿದ್ರು. ನನಗೆ ಬೇಡ ಅಂದ್ರೂ ಬಲವಂತವಾಗಿ ನನ್ನನ್ನ ಅತ್ಯಾಚಾರವನ್ನ ಮಾಡಿ ವಿಡಿಯೋ ರೆಕಾರ್ಡ್ ಮಾಡಿಕೊಂಡಿದ್ದಾರೆ. ನಾನು ಡಿಲೀಟ್ ಮಾಡು ಅಂತ ಬೇಡಿಕೊಂಡ್ರು ವಿಡಿಯೋ ಡಿಲೀಟ್ ಮಾಡಿಲ್ಲ. ಎರಡು ಮೂರು ಬಾರಿ ನನ್ನನ್ನ ಬೆದರಿಸಿ ಕರೆಸಿಕೊಂಡು ಅತ್ಯಾಚಾರವನ್ನ ಮಾಡಿದ್ದಾರೆ. ನಾನು ಸ್ಥಳೀಯ ಸಂಸ್ಥೆಗಳ ಸದಸ್ಯೆ. ನನ್ನನ್ನು ಸಂಪರ್ಕ ಮಾಡಿದ್ದ ಸಂಸದ prajwal revanna ನನಗೆ ಎಂಪಿ ಫಂಡ್ ಬಂದಿದೆ, ಅದನ್ನು ನಾನು ನಿನಗೆ ಕೊಡುತ್ತೇನೆ, ಆ ಹಣದಲ್ಲಿ ನೀನು ನಿನ್ನ ಗ್ರಾಮವನ್ನ ಅಭಿವೃದ್ಧಿ ಮಾಡು ಎಂದು ಕರೆ ಮಾಡಿ ಹೇಳಿದ್ರು. ಹೀಗೆ ನನ್ನೊಂದಿಗೆ ಸಂಪರ್ಕ ಬೆಳೆಸಿಕೊಂಡ್ರು. ಆಗಾಗ ನನಗೆ ಬೆತ್ತಲೆ ವಿಡಿಯೋ ಕಾಲ್ ಮಾಡು ಎಂದು ಪೀಡಿಸ್ತಾ ಇದ್ರು. ನಾನು ಅವರು ಹೇಳಿದ ಹಾಗೆ ವಿಡಿಯೋ ಕಾಲ್ ಕೂಡ ಮಾಡಿದ್ದೆ. ಬಳಿಕ ಒಮ್ಮೆ ಅವರನ್ನ ಎಂಪಿ ಹೌಸ್ನಲ್ಲಿ ಭೇಟಿ ನೀಡಿದಾಗ ನನ್ನ ಜೊತೆ ದುರ್ವರ್ತನೆ ತೋರಿದ್ದಾರೆ. ನಾನು ಬೇಡ ಎಂದರೂ ನನ್ನನ್ನ ಪೀಡಿಸಿ ಪೀಡಿಸಿ ನನ್ನ ಮೇಲೆ ಅತ್ಯಾಚಾರ ಮಾಡಿದ್ದಾರೆ. ಇಂತಿ ನಿಮ್ಮ.
ನಾನು ಜೆಡಿಎಸ್ ಪಕ್ಷದಿಂದಲೇ ಆಯ್ಕೆಯಾಗಿದ್ದ ಸ್ಥಳೀಯ ಸಂಸ್ಥೆಗಳ ಸದಸ್ಯೆ. ಆರೋಪಿ prajwal revanna ಮೀಟಿಂಗ್ ವಿಚಾರದಲ್ಲಿ ನನ್ನನ್ನ ಭೇಟಿಯಾಗ್ತಾ ಇದ್ರು. ನನಗೆ ಆಗಾಗ ವಿಡಿಯೋ ಕಾಲ್ ಮಾಡ್ತಾ ಇದ್ರು. ಬೆತ್ತಲೆಯಾಗುವಂತೆ ಪೀಡಿಸ್ತಾ ಇದ್ರು. ಆಗಾಗ ಏನೋ ಮಾತನಾಡಬೇಕು ಎಂದು ಎಂಪಿ ಹೌಸ್ಗೆ ಕರೆಸ್ಕೊಳ್ತಾ ಇದ್ರು. ಆಗ ನನ್ನನ್ನ ರೂಮ್ ಒಳಗೆ ಕರೆದುಕೊಂಡು ಹೋಗಿ ಬಾಗಿಲನ್ನ ಮುಚ್ತಾ ಇದ್ರು. ಬೆದರಿಕೆ ಹಾಕಿ ಬಲವಂತ ಮಾಡಿ ನನ್ನ ಮೇಲೆ ಅತ್ಯಾಚಾರವನ್ನ ಮಾಡ್ತಿದ್ರು. ನಾನು ಎಷ್ಟೇ ಬೇಡ ಎಂದು ಹೇಳಿದ್ರು ನನಗೆ ಹೆದರಿಸ್ತಾ ಇದ್ರು. ಇಂತಿ ನಿಮ್ಮ.
ನಾನು prajwal revanna ಅವರ ಕ್ಷೇತ್ರ ವ್ಯಾಪ್ತಿಯಲ್ಲೇ ಕಾರ್ಯನಿರ್ವಹಿಸುತ್ತಿರುವ ಜೆಡಿಎಸ್ ಕಾರ್ಯಕರ್ತೆ. ನನಗೆ ಪಕ್ಷದಲ್ಲಿ ಉನ್ನತ ಸ್ಥಾನ ನೀಡೋದಾಗಿ ಆಮಿಷ ಒಡ್ಡಿದ prajwal revanna ನನ್ನ ಜೊತೆ ತುಂಬಾ ಕ್ಲೋಸ್ ಆಗಿ ಮಾತಾಡ್ತಾ ಇದ್ರು. ಆಗಾಗ ನನಗೆ ಅವರಿಂದ ಅತಿ ಹೆಚ್ಚು ಫೋನ್ ಕಾಲ್ಗಳು ಬರ್ತಾ ಇದ್ವು. ಅವರಿಗೆ ಬೇಕು ಅನ್ನಿಸಿದಾಗಲೆಲ್ಲ ನನಗೆ ವಿಡಿಯೋ ಕಾಲ್ ಮಾಡಿ ಬೆತ್ತಲೆಯಾಗುವಂತೆ ಹೇಳ್ತಾ ಇದ್ರು. ಹಾಗೇನೆ ಒಂದೆರಡು ಬಾರಿ ನನ್ನನ್ನ ಎಂಪಿ ಹೌಸ್ಗೆ ಕರೆಸಿಕೊಂಡು ತುಂಬಾ ಕ್ಲೋಸ್ ಆಗಿ ಮೂವ್ ಆಗ್ತಿದ್ರು. ರೂಮ್ ಬಾಗಿಲು ಹಾಕಿ ನನ್ನ ಜೊತೆ ಅಸಭ್ಯವಾಗಿ ವರ್ತಿಸ್ತಾ ಇದ್ರು. ನಾನು ಬೇಡ ಎಂದು ಎಷ್ಟೇ ಹೇಳಿದ್ರೂ ಕೇಳದೆ ಬಲವಂತವಾಗಿ ಅತ್ಯಾಚಾರ ಮಾಡ್ತಾ ಇದ್ರು. ಈ ವಿಚಾರ ಯಾರ ಬಳಿಯಾದ್ರೂ ಹೇಳಿದ್ರೆ ಸುಮ್ಮನೆ ಬಿಡಲ್ಲ ಅಂತ ಹೆದರಿಸ್ತಾ ಇದ್ರು. ಅಲ್ಲದೆ ನೀನಿನ್ನು ಚಿಂತೆ ಮಾಡ್ಬೇಡ, ನಿನಗೆ ಪಕ್ಷದಲ್ಲಿ ಉನ್ನತ ಸ್ಥಾನ ಸಿಗುತ್ತೆ ಅಂತ ಹೇಳ್ತಾ ಇದ್ರು. ನಾನು prajwal revanna ಅವರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುವ ಜೆಡಿಎಸ್ ಕಾರ್ಯಕರ್ತೆ. ನಾನು ಕೆಲಸ ನಿರ್ವಹಿಸುತ್ತಿರುವ ಕ್ಷೇತ್ರದಲ್ಲಿ ಕಾಮಗಾರಿಯೊಂದರ ವಿಚಾರವಾಗಿ ಅವರನ್ನ ಸಂಪರ್ಕಿಸಿದ್ದೆ. ಆಗಿನಿಂದ ಅವರು ನನಗೆ ಹೆಚ್ಚಾಗಿ ಕರೆ ಮಾಡ್ತಾ ಇದ್ರು. ನನ್ನನ್ನ ಅವರ ಕಚೇರಿಗೂ ಹೆಚ್ಚಾಗಿ ಕರೆಸಿಕೊಳ್ಳುತ್ತಾ ಇದ್ರು. ಹಾಗೂ ನನಗೆ ಆಗಾಗ ವಿಡಿಯೋ ಕಾಲ್ ಮಾಡಿ ಬೆತ್ತಲೆಯಾಗಿರುವಂತೆ ಪೀಡಿಸ್ತಾ ಇದ್ರು. ಒಮ್ಮೆ ಅವರ ಎಂಪಿ ಹೌಸ್ಗೆ ಹೋದಾಗ ನನ್ನನ್ನ ರೂಮ್ಗೆ ಕರೆದುಕೊಂಡು ಹೋದ್ರು. ಬಾಗಿಲು ಹಾಕಿ ಬಟ್ಟೆ ಬಿಚ್ಚುವಂತೆ ಬಲವಂತ ಮಾಡಿದ್ರು. ಎಷ್ಟೇ ಬೇಡ ಅಂದ್ರೂ ಅವರು ಕೇಳಿಲ್ಲ. ನನ್ನನ್ನ ಬಲವಂತವಾಗಿ ಅತ್ಯಾಚಾರ ಮಾಡಿದ್ರು. ಈ ವಿಚಾರ ಹೊರಗಡೆ ಹೇಳ್ಬೇಡ, ನಿನಗೇನು ಬೇಕೋ ಅದನ್ನೆಲ್ಲ ನಾನು ಕೊಡ್ತೇನೆ, ಆಗಾಗ ನನ್ನ ಜೊತೆ ಹೀಗೆ ಸಹಕರಿಸ್ತಾ ಇರುವಂತ ಹೇಳಿದ್ರು.
ನೋಡಿ, ನೀವು ಕೇಳಿಸ್ಕೊಂಡ್ರಲ್ವಾ, ಇದು ಆರು ಜನ ಸಂತ್ರಸ್ತೆಯರು ಎಸ್ I T ಮುಂದೆ ತಮ್ಮ ನೋವನ್ನು, ತಮಗಾದಂತಹ ಕೆಟ್ಟ ವಿಕೃತ ಅನುಭವವನ್ನು ಹೇಳ್ಕೊಂಡಿದ್ದು. ಗೊತ್ತಿಲ್ಲ, ಸಂತ್ರಸ್ತೆಯರ ಸಂಖ್ಯೆ ಇನ್ನೂ ಜಾಸ್ತಿ ಆಗಬಹುದು. ಒಟ್ಟು ಒಂಬತ್ತು ಜನ ಇದ್ದಾರೆ ಈಗ ಈಗ ಒಂಬತ್ತು ಜನ, ಅದು ಗೊತ್ತಿಲ್ಲ, ಜಾಸ್ತಿ ಆದರೂ ಆಗುತ್ತೆ, ಆಗ್ಬೋದು. ನೋಡಿ ಎಂತಿಂಥ ಸ್ಟೇಟ್ಮೆಂಟ್ಗಳು. prajwal revanna ಯಾವ ರೀತಿಯಾಗಿ ನಮ್ಮನ್ನು ಬಳಸ್ಕೊಂಡ್ರು, ಪುಸಲಾಯಿಸಿದ್ರು, ಬೆದರಿಕೆ ಹಾಕಿದ್ರು, ಬಲವಂತವಾಗಿ ನಮ್ಮನ್ನು ಬಳಸ್ಕೊಂಡ್ರು, ವಿಡಿಯೋ ಕಾಲ್ ಮಾಡು ಅಂತ ಹೇಳ್ತಿದ್ರು, ಬೆತ್ತಲೆ ಆಗುವಂತ ಹೇಳ್ತಿದ್ರು ಅನ್ನೋದು.
ಒಂದೊಂದೇ ಒಂದೊಂದೇ ಕರಾಳ ಮುಖಗಳು ಆಚೆ ಬರ್ತಾ ಇದೆ prajwal revanna ಅವ್ರದ್ದು. ಈಗಾಗಲೇ ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ಆದರೆ ಈಗ ಹೇಳಿಕೆಗಳು ಬಹಳ ಮುಖ್ಯ ಅಲ್ವಾ? ಸಂತ್ರಸ್ತೆಯರದು ಇಲ್ಲ, ಈಗ ಯಾಕೆ ಬಂದರು, ಎಲ್ಲಿದ್ದಾರೆ ಸಂತ್ರಸ್ತೆಯರು, ಅವ್ರು ಯಾರೂ ಬರ್ತಾ ಇಲ್ಲ, ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇಲ್ಲ. ನೋಡಿ, ಇದು ಅವರೇ. ನೋಡಿ, ಜೆ ಡಿ ಎಸ್ನ ಕಾರ್ಯಕರ್ತೇ ಕೂಡ ಅದರಲ್ಲಿದ್ದಾರೆ, ಸ್ಥಳೀಯ ಸಂಸ್ಥೆಯಲ್ಲಿ ಆಯ್ಕೆ ಆದಂಥವರು, ಸರ್ಕಾರಿ ಅಧಿಕಾರಿಗಳು ಕೂಡ ಇದ್ದಾರೆ. ಎಂ ಪಿ ಹೌಸು, ಚನ್ನರಾಯಪಟ್ಟಣ ಮನೆ, ಫಾರ್ಮ್ ಹೌಸು, ಎಲ್ಲ ಕಡೆಗಳಲ್ಲಿ prajwal revanna ಅವರು ಹೇಗೆ ಕರೆಸ್ಕೊಳ್ತಿದ್ರು, ಹೇಗೆ ಲೈಂಗಿಕವಾಗಿ ಶೋಷಣೆ ಮಾಡಿದ್ರು ಅನ್ನೋದನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ.